ಒಂದ್ ಕಡೆ ನೀರಿನ ಸಮಸ್ಯೆ Bengaluru ಇನಲ್ಲಿ ಎಷ್ಟು ಮಟ್ಟಿಗಿದೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಇದಕ್ಕೆ ಕಾರಣ ನಮ್ಮ ಕೆರೆಗಳು ಬರಡಾಗ್ತಾ ಇರುವಂಥದ್ದು. ನೀರಿಲ್ಲ ನೀರಿಲ್ಲ ಅನ್ನೋ ಸಮಸ್ಯೆಯ ಜೊತೆಗೆ ಯಾಕೆ ನೀರಿಲ್ಲ, ಎಲ್ಲಿ ಸಮಸ್ಯೆ ಇದೆ, ಎಲ್ಲಿ ಅದರ ಮೂಲ ಸಮಸ್ಯೆ ಇರುವಂಥದ್ದು ಎಲ್ಲಿ ಅಂತ ನೋಡಿದ್ರೆ ಮಳೆ ಕೊರತೆ ಒಂದ್ ಕಡೆ. ಟಿವಿ ನೈನ್ ರಿಯಾಲಿಟಿ ಚೆಕ್ನಲ್ಲಿ ಕೆರೆಯ ದುಸ್ಥಿತಿ ಪತ್ತೆಯಾಗಿ ಬಯಲಾಗಿದೆ. ನೀರಿಲ್ಲದೆ Byatarayanapura ದ ಅಮೃತಹಳ್ಳಿ ಕೆರೆ ಈಗ ಬತ್ತು ಹೋಗ್ತಾ ಇದೆ. ಸೊ ಕೆರೆಗಳ ನಿರ್ವಹಣೆ ಇದೆಯಲ್ಲ, ಇದು ಬಹಳ ಮುಖ್ಯ ಆಗುತ್ತೆ. ಅದರಲ್ಲಿರುವಂಥ ಹೂಳನ್ನು ತೆಗೆಯುವಂಥದ್ದು ಇರ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ಇಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿ Bengaluru ಇನಲ್ಲಿ ದಿನೇ ದಿನೇ ಕೆರೆಗಳು ಮಂಗ ಮಾಯವಾಗ್ತಾ ಇದ್ದಾವೆ. ಇರೋ ಕೆರೆಗಳೆಲ್ಲ ಬತ್ತಿ ಹೋಗ್ತಾ ಇದ್ದಾವೆ. ಮತ್ತೊಂದು ಕಡೆ ಅಲ್ಪ ಸ್ವಲ್ಪ ನೀರಿದ್ರು ಕೂಡ ಅವು ಕಂಪ್ಲೀಟಾಗಿ ಕಲುಷಿತ ನೀರಾಗಿದ್ದಾವೆ. ನಾವು ಟಿ ವಿ ನೈನ್ ಈಗಾಗಲೇ ಎಲ್ಲ ಕಡೆ ರಿಯಾಲಿಟಿ ಚೆಕ್ ಮಾಡ್ತಾ ಇದೆ. ನಾನಿವತ್ತು Bengaluru ಉತ್ತರ ವಿಭಾಗದ ಪ್ರಮುಖ ಒಂದು ಕೆರೆಯನ್ನು ನಿಮಗೆ ತೋರಿಸೋಕೆ ಬಂದಿದ್ದೀನಿ. Bengaluru ಉತ್ತರ ವಿಭಾಗದ ಅಮೃತ ನಗರದ ಕೆರೆ ಏನಿದೆ ನಾನು ನಿಮಗೆ ತೋರಿಸ್ತಾ ಇರ್ಬೋದು. ಸುಮಾರು ಇಪ್ಪತ್ತೆರಡು ಎಕರೆ ವಿಸ್ತೀರ್ಣವಿರುವಂತಹ ಈ ಒಂದು ಕೆರೆ ಈಗ ಸಂಪೂರ್ಣವಾಗಿ ಬತ್ತಿ ಹೋಗಿರುವಂಥದ್ದು ನೋಡ್ತಾ ಇರ್ಬೋದು. ಎಲ್ಲೋ ಸ್ವಲ್ಪ ಮಾತ್ರ
ತೇಜು ಕುಮಾರ್ ಫಾರ್ಮ್ ಎಕ್ವಿಪ್ಮೆಂಟ್ ಬಿಸ್ನೆಸ್ ಮಾಡಿ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನೀರಿದೆ. ಯಾಕಂದರೆ ಈ ಬಾರಿ ಬೇಸಿಗೆಯಲ್ಲಿ ಮಳೆಯ ಪ್ರಮಾಣ ಕಡಿಮೆ ಇತ್ತು. ಈ ಬಾರಿ ಈ ಒಂದು ಬರಗಾಲದಿಂದಾಗಿ Bengaluru ಇನ ಬಹುತೇಕ ಕೆರೆಗಳು ಬತ್ತಿ ಹೋಗ್ತಾ ಇದ್ದಾವೆ. ಅದರಲ್ಲೂ ಕೂಡ ಇರುವಂತಹ ಅಲ್ಪ ಸ್ವಲ್ಪ ಕೆರೆಗಳಲ್ಲೂ ಕೂಡ ನೀರಿದೆ. ಆದರೆ ಆ ನೀರು ಕಲುಷಿತ ನೀರು. ಅಷ್ಟರ ಮಟ್ಟಿಗೆ ನಾವು ಕೂಡ ಕಲುಷಿತ ನೀರನ್ನು ಕೆರೆಗಳಿಗೆ ಹರಿಬಿಡ್ತಾ ಇದ್ದೀವಿ. ಹೀಗಾಗಿ ಪೊಲ್ಯೂಟ್ ಆಗ್ತಾ ಇದ್ದೀವಿ. ಈ ಕೆರೆ ನೋಡ್ತಾ ಇರ್ಬೋದು, ಸುಮಾರು ಇಪ್ಪತ್ತೆರಡು ಎಕರೆ ವಿಸ್ತೀರ್ಣ ಇದೆ. ಆದರೆ ಇದನ್ನು ಸರಿಯಾಗಿ ನಿರ್ವಹಣೆ ಇನ್ನೂ ಕೂಡ ಮಾಡ್ತಾ ಇಲ್ಲ. ಸಂಪೂರ್ಣವಾಗಿ ಒಣಗಿ ನಿಂತಿದೆ. ಸುತ್ತಲೂ ಸ್ಮೆಲ್ ಬರ್ತಾ ಇದೆ. ಪ್ಲಾಸ್ಟಿಕ್ ಗಾರ್ಬೇಜಲ್ಲೂ ಕೂಡ ಅದ್ರಲ್ಲಿ ಬರ್ತಾ ಇರುವಂಥದ್ದು. ಅಕ್ಕಪಕ್ಕದಲ್ಲೇ ಅಪಾರ್ಟ್ಮೆಂಟ್ಸ್ ಏನಿದಾವೆ ಆ ನೀರು ಕೂಡ ಒಂದು ಕಲುಷಿತ ನೀರೇನಿದೆ, ಸ್ಟ್ರಾಮ್ ವಾಟರ್ Rain, ಆ ನೀರು ಕೂಡ ಕೆರೆಗೆ ಸೇರ್ತದೆ. ಹೀಗಾಗಿ ಎಲ್ಲೊಂದು ಕಡೆ ಕೆರೆ ಪೊಲ್ಯೂಟ್ ಆಗ್ತಾ ಇರೋ ಚಿತ್ರಣವು ಕೂಡ ನಾವು ನೋಡ್ಬೋದು. ಮತ್ತೊಂದು ಕಡೆ ಇರುವಂತಹ ಈ ಒಂದು ಇಪ್ಪತ್ತೆರಡು ಎಕರೆ ವಿಸ್ತೀರ್ಣದ ಈ ಒಂದು ಕೆರೆ ಏನಿದೆ ಬಹುತೇಕ ಬತ್ತಿ ಹೋಗ್ತಾ ಇದೆ. ಯಾಕಂದರೆ ಈ ಬಾರಿ ಮಳೆಯ ಕೊರತೆ Bengaluru ಇಗೂ ಭಾರಿ ಆಘಾತ ತರಿಸಿದೆ. ಜೊತೆಗೆ ಈಗಾಗಲೇ ಹನಿ ಹನಿ ನೀರಿಗೂ ಕೂಡ Bengaluru ಇನ ಜನತೆ ಪರದಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ನಾವು ಇವತ್ತು Bengaluru ದುಸ್ಥಿತಿಗೆ ಬಂದಿದೆ. ಅದಕ್ಕೆ ಪ್ರಮುಖ ಕಾರಣ ಅಂದರೆ ಈಗಾಗಲೇ ಬಿ ಬಿ ಎಂ ಪಿ ಏನು ಕೆರೆಗಳನ್ನು ನಿರ್ವಹಣೆ ಮಾಡ್ತಾ ಇದೆ, ಅದು ಕೂಡ ಸರಿಯಾಗಿ ಮಾಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಇದ್ರ ಬಗ್ಗೆ ಸಾರ್ವಜನಿಕರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವಾಕರ್ಸಿದ್ದಾರೆ. ನೀವಿಲ್ಲಿ ಪ್ರತಿನಿತ್ಯ ವಾಕಿಂಗ್ ಬರ್ತೀರಾ?
ಸರ್, ನಾನು ಪ್ರತಿನಿತ್ಯ ವಾಕಿಂಗ್ ಬರ್ತೀನಿ. ನಮ್ಮದು ಟೈಕೊಂಡ್ ಇದೆ, ಇಲ್ಲಿ ಟೈಕೊಂಡ್ ಮಾಡ್ತೀನಿ ಸರ್ ನಾನು ಇಲ್ಲಿ. ಇದು Bengaluru ಲ್ಲಿ ನೀರಿಲ್ಲ ಅಂತಂದರೆ ಇದೊಂದು ಫಾರ್ ಎಕ್ಸಾಂಪಲ್ ಸರ್. ಇದು ಇದು ಅಮೃತಹಳ್ಳಿಯಲ್ಲಿ ಇದೊಂದು ಅಮೃತ ನಗರ. ಇದು ಅಮೃತ ನಗರಲ್ಲಿ ಇಲ್ಲಿ ಫಸ್ಟ್ ಕೆರೆಯಲ್ಲಿ ಫುಲ್ಲು ನೀರು ತುಂಬಿದ್ರು, ಫಿಶ್ ಇತ್ತು, ಜಾಸ್ತಿ ಇತ್ತು. ಈ ವರ್ಷ ಏನಾಗಿದೆ, ಮಳೆನೇ ಇಲ್ಲ Bengaluru ಲ್ಲಿ, ಅದರಿಂದಾಗಿ ನೀರೆಲ್ಲ ಡ್ರೈ ಆಗಿದೆ.
ಮಕ್ಕಳ, ನೀನು ಯಾವಾಗಲೂ ಬರ್ತೀಯನಪ್ಪ ಇಲ್ಲಿ?
ಏನು ಕೆರೆ ಎಲ್ಲ ಹಿಂಗೆ ಒಣಗೋಗ್ತಾ ಇರೋದು ಏನು ಅನ್ಸುತ್ತೆ?
ಇದು ಜಾಸ್ತಿ ಸ್ಮೆಲ್ ಬರುತ್ತೆ, ಜಾಸ್ತಿ ಗಲೀಜಾಗಿರ್ತಾರೆ, ಆಮೇಲೆ ಜಾಸ್ತಿ ಮೆಟಲ್ ಥಿಂಗ್ಸ್ ಇರ್ತವೆ, ಯಾರೂ ಕ್ಲೀನ್ ಮಾಡಲ್ಲ, ಆಮೇಲೆ ಜಾಸ್ತಿ ಇದಾಗ್ತಾ ಇರ್ತಾರೆ, ಸ್ಮೆಲ್ ಬರುತ್ತೆ ಡೈಲಿ. ಆಮೇಲೆ ಡೈಲಿ ವಾಕಿಂಗ್ ಹೋಗುವಾಗ ನಾವು ಡೈಲಿ ಈಗ ಇಲ್ಲಿ ಎಕ್ಸಸೈಸ್ ಐತಲ್ಲ, ಇಲ್ಲೇ ಆಡ್ತಾ ಇರ್ತೀವಿ.
ಕೆರೆ ನೋಡಿದ್ರೆ ಏನು ಅನ್ಸುತ್ತೆ? ಎಲ್ಲ ಒಣಗೋಗ್ಬಿಟ್ಟಿದೆ.
ಅಯ್ಯೋ, ಅಲ್ಲಿ ಏರ್ ಪೊಲ್ಯೂಷನ್ ಎಲ್ಲ ಆಗುತ್ತೆ, ಸ್ಮೆಲ್ ಆಗ ನೋಡಿದ್ರೆ ಆಗಲ್ಲ. ಅಲ್ಲೇ ಎಕ್ಸಸೈಸ್ ಮಾಡ್ಕೊಂಡು ಸೈಲೆಂಟಾಗಿ ಇರ್ತೀವಿ ನಾವು. ಅಲ್ಲಿ ಓಡಾಡ್ಕೊಂಡು ಆಟಾಡ್ಕೊಂಡು ಇರ್ತೀರಿ. ಹಂಗೆ ಅಲ್ಲಿ ಪ್ಲಾಸ್ಟಿಕ್ ಮೆಟಲ್ ಥಿಂಗ್ಸ್ ಎಲ್ಲ ಇದ್ದಾವೆ, ಅದೆಲ್ಲ ಗಲೀಜಾಗಿದ್ದಾವೆ. ಅದಕ್ಕೆ ನಾವು ಸೇವ್ ಮಾಡಬೇಕು ವಾಟರ್ನ. ಈ ಈ ಕಾಲದಲ್ಲಿ Bengaluru ಲ್ಲಿ ಮಳೆನೇ ಬರ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಬರ್ತವೆ, ಒಂದ್ಸತಿ ಜೋರಾಗಿ ಬರ್ತವೆ, ಒಂದು ಸ್ವಲ್ಪ ನಿಧಾನಕ್ಕೆ ಬರ್ತವೆ.
ನಿಜಕ್ಕೂ ಆ ಮಕ್ಕಳೇ ಹೇಳ್ತಾ ಇದ್ದಾರೆ, ಯಾಕಂದರೆ ನಾವು ಕೆರೆಗಳನ್ನು ಉಳಿಸ್ಬೇಕು ಅಂತ. ಮುಗ್ಧ ಮಕ್ಕಳು, ಅವ್ರಿಗೆ ಗೊತ್ತಿಲ್ಲ ಅಂತ ಮಕ್ಕಳು ಸಹ ಲೇಕ್ಸ್ ಬಗ್ಗೆ ಒಂದು ಒಲವನ್ನು ತೋರ್ತಾ ಇದ್ದಾರೆ. ನಾವು ಪ್ರಜ್ಞಾವಂತರಾಗಿ ನಾವು ಕೂಡ ಕೆರೆಗಳನ್ನು ಉಳಿಸುವಂಥ ಕೆಲಸ ಮಾಡಬೇಕು. ಪ್ರಮುಖವಾಗಿ ಕ್ಯಾಮರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, ಟಿವಿ ನೈನ್, Bengaluru.